ಕರ್ಣನು ಸೂರ್ಯನ ಮಗನಾಗಿದ್ದರೂ ಕೌರವರ ಪಕ್ಷದಲ್ಲಿ ಇದ್ದನು. ಅವನಿಗೆ ಬಲವಾದ ದೇಹ, ಅದ್ಭುತ ಯೋಧಕೌಶಲ್ಯ ಮತ್ತು ಪರಾಕ್ರಮ ಇತ್ತು. ಆದರೆ ಅವನು ಯಾವಾಗಲೂ ದಾನಶೀಲನಾಗಿ ಪ್ರಸಿದ್ಧನಾಗಿದ್ದ. ಒಮ್ಮೆ ಮಹಾಯುದ್ಧ ನಡೆಯುವ ಮುನ್ನ ಕೃಷ್ಣನು ಕರ್ಣನನ್ನು ಭೇಟಿಯಾಗಿ ಅವನನ್ನು ಪಾಂಡವರ ಪಕ್ಕ ಸೇರಲು ಕೇಳಿದ. ಆದರೆ ಕರ್ಣನು ತನ್ನ ಸ್ನೇಹಿತ ದುರ್ಯೋಧನನನ್ನು ತೊರೆದು ಹೋಗಲು ನಿರಾಕರಿಸಿದ. ಕೃಷ್ಣನು ಅವನಿಗೆ ಅವನ ಜನ್ಮಸತ್ಯವನ್ನು ತಿಳಿಸಿದರೂ ಕರ್ಣನು ದುರ್ಯೋಧನನನ್ನು ತೊರೆದು ಹೋಗಲಿಲ್ಲ. ಅಂದು ಇಂದ್ರನು ತನ್ನ ಮಗನನ್ನು ಉಳಿಸಲು ಕರ್ಣನನ ಹತ್ತಿರ ಬ್ರಾಹ್ಮಣನ ರೂಪದಲ್ಲಿ ಅವನ ಬಳಿ ಬಂದನು. ಕರ್ಣನು ತಕ್ಷಣವೇ, ಯಾವ ದಾನ ಬೇಕಾದರೂ ಕೇಳಿ ಎಂದು ಹೇಳಿದರು. ಬ್ರಾಹ್ಮಣನ ರೂಪದಲ್ಲಿದ್ದ ಇಂದ್ರನು, ನೀನು ತೊಟ್ಟಿರುವ ಸುವರ್ಣ ಕವಚ ಕುಂಡಲಗಳನ್ನು ದಾನ ಮಾಡು ಎಂದನು. ಅದನ್ನು ಕೇಳಿದ ಕೂಡಲೇ ಕರ್ಣನು ತಕ್ಷಣವೇ ತನ್ನ ಕವಚ ಕುಂಡಲಗಳನ್ನು ಕತ್ತರಿಸಿಕೊಂಡು ಬ್ರಾಹ್ಮಣನಿಗೆ ದಾನ ಮಾಡಿದನು. ಅವರಿಂದ ರಕ್ತಸ್ರಾವವಾಗುತ್ತಿದ್ದರೂ ಅವನು ದುಃಖ ಪಡಲಿಲ್ಲ. ಈ ಘಟನೆಯಿಂದ ಇಂದ್ರನು ತತ್ತರಿಸಿ ಕರ್ಣನನ್ನು ಮೆಚ್ಚಿದನು. ನೀತಿ, ತ್ಯಾಗ ಮತ್ತು ದಾನ ಮಾನವನ ಅತ್ಯುನ್ನತ ಗುಣಗಳು. ನಿಜವಾದ ದಾನ ಎಂದರೆ ಅದು ನಿರೀಕ್ಷೆಯಿಲ್ಲದೆ ಮಾಡಬೇಕಾದುದು. ಕಠಿಣ ಸನ್ನಿವೇಶದಲ್ಲೂ ತೊಡಗಿಸಿಕೊಂಡ ಪ್ರತಿಜ್ಞೆ ಮತ್ತು ಸತ್ಯವನ್ನು ಪಾಲಿಸಬೇಕು. ಈ ಕತೆ ಕರ್ಣನ ದಾನಶೀಲತೆಯ ಮಹತ್ವವನ್ನು ತೋರುತ್ತದೆ ಮತ್ತು ನಾವು ನಮ್ಮ ಜೀವನದಲ್ಲಿ ಸಹಾಯ ಮಾಡುವ ಗುಣವನ್ನು ಬೆಳೆಸಿಕೊಳ್ಳಬೇಕು.